Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಶ್ರುತಿ ಫೋನ್ ನೋಡ್ತಾ ಇರುವಾಗ ಅಲ್ಲಿಗೆ ರವಿ ಬಂದ್ಬಿಟ್ಟು, ಏನು ನೋಡ್ತಿದ್ಯಾ ಶ್ರುತಿ ಅಂತ ಕೇಳಿದಾಗ, ನೋಡಿಲ್ಲಿ ಗಂಡ ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾನೆ, ಹೊತ್ಕೊಂಡೆಲ್ಲ ಹೊರಡ್ತಾ ಇದ್ದಾನೆ, ನೀನು ಇದೆಯಾ ಎಲ್ಲ ವೇಸ್ಟು ಅಂತ ಬೈತಾ ಇರ್ತಾಳೆ. ಹಾಗಿದ್ರೆ ನಿನ್ನ ಮೇಲೆ ನನಗೆ ಪ್ರೀತಿ ಇದೆ ಅಂತ ತೋರಿಸ್ಬೇಕು ಅಂತ ನಿನ್ನ ಎತ್ಕೊಂಡು ಕಿಲೋಮೀಟರ್ ಗಟ್ಟಲೆ ಓಡಬೇಕಾ ಅಂತ ಹೇಳ್ತಾನೆ. ಆಗ ಶ್ರುತಿ, ಹೌದಪ್ಪ ಪ್ರೀತಿ ತೋರಿಸ್ಬೇಕು ಅಂದ್ರೆ ಏನೆಲ್ಲ ಮಾಡಬೇಕು ಅಂತ ಹೇಳ್ತಾಳೆ. ಹಾಗೋ ಹೀಗೋ ಮಾಡಿ ರವಿನ ಒಪ್ಸಿ ರವಿ ಶ್ರುತಿನ ಎತ್ಕೊಂಡು ಮನೆಯಲ್ಲಿ ಸುತ್ತರಿತಾ ಇರ್ತಾನೆ. ಅವಾಗ ಅಲ್ಲಿ ಸೂರ್ಯ ಬಂದ್ಬಿಟ್ಟು, ಏನೋ ಇದು ರವಿ, ಏನೋ ಮಾಡ್ತಿದ್ಯಾ ಅಂತಂದಾಗ, ಗಂಡನ ಪ್ರೀತಿ ತೋರಿಸ್ತಿದ್ದೀನಿ ಕಣೋ, ಅವಳು ಯಾವುದೋ ಒಂದು ವಿಡಿಯೋ ನೋಡಿದ್ಲು, ನನಗೂ ಎತ್ಕೊಂಡು ನೀನು ಮೂರು ರೌಂಡ್ ಓಡಿ ಅಂತ ಹೇಳಿದಾಳೆ, ಗಂಡನ ಪ್ರೀತಿ ತೋರಿಸ್ಬೇಕು ಅಂತಂದ್ರೆ ಇದನ್ನೆಲ್ಲ ಮಾಡ್ಬೇಕಾ ಅಂತಂದಾಗ ಅಲ್ಲಿಗೆ ಮೀನಾ ಬರ್ತಾಳೆ. ಆಗ ಮೀನಾ, ಅದೆಲ್ಲ ಇವ್ರ ಕೈಯಲ್ಲಿ ಆಗಲ್ಲ ಅಂತಂದಾಗ, ಯಾಕೆ ನಾನು ನಿನ್ನ ದೇವಸ್ಥಾನದಲ್ಲಿ ಎತ್ಕೊಂಡು ಮೆಟ್ಲೆಲ್ಲ ಹತ್ತಿಲ್ವೇನೆ ಅಂತಂದಾಗ, ಅಲ್ಲಿ ಬಿಡಿ ಮನೇಲಿ ಎಲ್ಲಾದರೂ ಎತ್ಕೊಂಡಿದ್ದೀರಾ, ಇಲ್ಲೆಲ್ಲ ಸುತ್ತರಿಸಿದ್ದೀರಾ ಅಂತ ಹೇಳಿದಾಗ, ಅಷ್ಟೇ ತಾನೇ ಮಾಡೋಣ ಬಿಡು ಅಂತಂತಾನೆ. ಆಗ ಅಲ್ಲಿಗೆ ರೋಹಿಣಿ ಮನೋಜು ಕೂಡ ಬರ್ತಾರೆ. ಏ ಇದೆಲ್ಲ ಮಾಡೋದು ವೇಸ್ಟ್ ಕಣೋ, ಅದನ್ನೆಲ್ಲ ಮಾಡಬೇಕು ಅಂದ್ರೆ ಇದೆಲ್ಲ ಮಾಡಲೇಬೇಕಾ, ತೋರಿಸ್ಬೇಕು ಅಂದರೆ ಗಂಡನ ಪ್ರೀತಿ ಇದ್ದೇ ಇರುತ್ತೆ, ಅದನ್ನೆಲ್ಲ ಈ ಥರ ಯಾಕೆ ತೋರಿಸ್ಬೇಕು ಅಂತಂದಾಗ, ಮನೋಜ್ ನಿಮಗೆ ಅದೆಲ್ಲ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ಆಗ ಮೂರು ಜನ ಸೊಸೆಯಂದ್ರು, ಹಾಗೆ ಇದ್ರೆ ನಮ್ಮನ್ನ ಎತ್ಕೊಂಡು ನೀವು ಸುತ್ತರಿರಿ ಮೂರು ರೌಂಡು, ಅವಾಗ ಒಪ್ಕೊಂತೀವಿ ನೀವು ನಮ್ಮನ್ನ ತುಂಬಾ ಇಷ್ಟಪಟ್ಟಿದ್ದೀರಾ ಅಂತಾರೆ. ಆಗ ಸೂರ್ಯ, ರವಿ, ಮನೋಜ್ ಅವ್ರವ್ರ ಹೆಂಡ್ತಿನ ಎತ್ಕೊಂಡು ಮನೆ ಸುತ್ತ ರೌಂಡ್ ಹಾಕ್ತಾ ಇರ್ತಾರೆ. ಆಗ ಅಲ್ಲಿಗೆ ಆಚೆ ಹೋಗಿರುವ ರಂಗನಾಥ್ ಮತ್ತೆ ಶಾಂತಿ ಮನೆಗೆ ಬರ್ತಾರೆ. ಮೂರು ಜನ ಗಂಡ್ಮಕ್ಳು ಅವ್ರವ್ರ ಹೆಂಡ್ತಿನ ಎತ್ಕೊಂಡು ಸುತ್ತರಿಯೋದನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ. ಆವಾಗ ಅಲ್ಲಿ ಶಾಂತಿನೂ ಬಂದು ಅವ್ರನ್ನ ನೋಡಿ ತುಂಬಾ ಶಾಕ್ ಆಗ್ತಾರೆ, ಇದೇನಿದು ಹೀಗ್ ಮಾಡ್ತಾ ಇದಾರಲ್ಲ ಅಂತ ಅಂತ. ಅಲ್ಲಿಗೆ ಶಾಂತಿ ಬಂದು ಏನ್ರ ಮಾಡ್ತಿದ್ದೀರಾ ಅಂತಂತ ಕೋಪದಲ್ಲಿ ಕೇಳಿದಾಗ ಶಾಂತಿನ ನೋಡಿ ಮೀನಾ ಗಾಬರಿಯಾಗಿ ರೀ ಕೆಳಗಿಳಿಸ್ರಿ ಅಂತಂದಾಗ, ಇನ್ನ ಮೂರ್ ರೌಂಡ್ ಆಗಿಲ್ಲ ಮೀನಾ ಅಂತ ಹೇಳಿ, ಏನು ಬೇಡ ರೀ ಕೆಳಗಿಳಿಸ್ರಿ ಅಂತಂದಾಗ ಸರಿ ಆಯ್ತು ಅಂತ ಇಳಿಸ್ತಾನೆ ಸೂರ್ಯ. ಏನ್ರ ಬಂದಿದೆ ನಿಮ್ಗೆ, ನಿಮ್ಮ ನಿಮ್ಮ ಹೆಂಡ್ತಿರ್ನ ಎತ್ಕೊಂಡು ಮನೆ ಸುತ್ತ ಸುತ್ತರಿತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ, ಹೆಂಡ್ತಿನ ಎತ್ಕೊಳ್ದೆ ಇನ್ನೇನ್ ಬೀದಿ ಹೋಗೋರ್ನ ಎತ್ಕೊಳಕ್ಕಾಗತ್ತೆ ಅಂತಂದಾಗ ಶಾಂತಿ, ಇದನ್ನೆಲ್ಲ ನೀವೇ ಸ್ಟಾರ್ಟ್ ಮಾಡಿರ್ತೀರಾ, ಹಾಗಂತ ನೋಡಿ ಮನೇಲಿ ನೀನ್ ಹೆಂಡ್ತಿನ ಎತ್ಕೊಂಡು ಈಗೆಲ್ಲ ಸುತ್ತರಿಯೋದು ಏನ್ ಚಂದನೋ, ಇವ್ರಿಬ್ರನ್ನು ನೀನೇ ಹಾಳು ಮಾಡೋದು, ನನಗೆ ಗೊತ್ತು, ನೀನೇ ಸ್ಟಾರ್ಟ್ ಮಾಡಿರ್ತೀಯ. ಆಗ ಶ್ರುತಿ, ಅತ್ತೆ ಅವ್ರಿಗೆ ಯಾಕೆ ಹಾಗಂತಿದ್ದೀರಾ, ನಾನೇ ರವಿಗೆ ಎತ್ಕೊಂಡು ನನ್ನ ರೌಂಡ್ ಓಡಿಸು ಅಂತ ಹೇಳಿದ್ದು, ಅವರಿಬ್ರು ಜಾಯ್ನ್ ಆದ್ರು ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಯಾರಾದ್ರೂ ಮನೆಗೆ ದಿಢೀರ್ ಅಂತ ಬಂದ್ರೆ ನೀವು ಆಡಿರೋ ಅವಸ್ಥೆ ಎಲ್ಲ ನೋಡಿದ್ರೆ ನಮ್ಮ ಮನೆ ಬಗ್ಗೆ ಏನ್ ತಿಳ್ಕೊಳಲ್ಲ ಅಂತಂದಾಗ, ಏನಕ್ಕೆ ತಪ್ಪು ತಿಳ್ಕೊಂತಾರೆ, ಈ ಮನೆ ಮಕ್ಳು ಎಷ್ಟು ಅನ್ಯೋನ್ಯತೆ ಇದಾರಲ್ವಾ ಅಂತ ಹೇಳ್ತಾರೆ ಅಂತ ಅಂತಾನೆ ಸೂರ್ಯ. ಬಿಡು ಶಾಂತಿ, ಅವ್ರು ಚಿಕ್ಕ ಮಕ್ಳು, ಅವ್ರಿಗೆ ಯಾಕೆ ಹಂಗೆಲ್ಲ ಬೈತೀಯ, ಅವ್ರಿಗೆ ಏನ್ ಇಷ್ಟನೋ ಅವ್ರು ಮಾಡ್ಕೊಡ್ಲಿ ಬಿಡು ಅಂತ ಹೇಳ್ತಾನೆ. ಆಗ ಶಾಂತಿ ರೋಹಿಣಿಗೆ, ನೀನ್ ಈ ಮನೆ ದೊಡ್ಡ ಸೊಸೆ, ನೀನೆಲ್ಲ ಇದನ್ನ ಜವಾಬ್ದಾರಿಯಿಂದ ಹೊತ್ಕೊಂಡು ನೋಡ್ಬೇಕು, ನೀನು ಇವ್ರ ಜೊತೆ ಚಿಕ್ಕ ಮಕ್ಳ ತರ ಆಡ್ತಿದ್ಯಲ್ಲ ಗೊತ್ತಾಗಲ್ವಾ ನಿನ್ಗೆ ಅಂತಂದಾಗ, ಅಲ್ಲ ಅತ್ತೆ ಏನೋ ಫನ್ ಆಗಿ ಅಂತ ಹೇಳುವಾಗ, ಇದನ್ನೆಲ್ಲ ನಿಮ್ ನಿಮ್ ರೂಮಲ್ಲಿ ಇಟ್ಕೊಳ್ರಿ ಹಾಲಲ್ಲೆಲ್ಲ ಅಂತ ಹೇಳುವಾಗ, ಹೌದು ಸಕ್ಕರೆ ಅವ್ರವ್ರ ರೂಮಲ್ಲೆಲ್ಲ ಇಟ್ಕೋಬೇಕು, ಆದ್ರೆ ಮೂರು ಜೋಡಿಗೆ ಎರಡೇ ರೂಮ್ ಇರೋದು, ಇನ್ನೊಂದು ರೂಮ್ ಇಲ್ಲೇ ಇಲ್ಲ ಅಂತ ಕೇಳ್ತಾನೆ. ಅವಾಗ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇರ್ತಾಳೆ. ಅವಾಗ ರಂಗನಾಥನು ಹೌದಲ್ಲ ಶಾಂತಿ ಅಂತ ಹೇಳಿದಾಗ, ರೀ ಅವ್ನು ಏನೇ ಹೇಳಿದ್ರು ಹೌದಲ್ವಾ ಹೌದಲ್ವಾ ಅಂತೀರಲ್ಲ, ಸುಮ್ಮನೆ ಇರ್ರಿ ಅಂತಂತಾಳೆ. ಅಪ್ಪ ಸಕ್ಕರೆ ಅವ್ರವ್ರ ರೂಮಲ್ಲಿ ಎಲ್ಲ ಮಾಡ್ಕೊಳ್ರಿ ಅಂತ ಹೇಳಿದ್ರು, ಈ ಥರ ಮಾಡಕ್ ನಮಗೆ ರೂಮೇ ಇಲ್ವಲ್ಲ ಅಂತ ಹೇಳಿದಾಗ ಆಗ ರವಿನು ಹೌದು ಕಣಪ್ಪ ಇವನು ಹೇಳ್ತಾ ಇರೋದು ಸರಿನೇ ಇದೆ ಅಂತ ಹೇಳ್ತಾನೆ. ಆಗ ಶಾಂತಿ, ಹೇಳಿದಾರಲ್ಲ ನಿಮ್ಮ ಅಜ್ಜಿ ರೊಟೇಷನ್ ಮಾಡ್ಕೊಂಡು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಅಂತ ವಾರ ವಾರ ಚೇಂಜ್ ಮಾಡಬೇಕು ಅಂತ, ಅದೇ ಮಾಡ್ಕೊಳ್ರಿ ಅಂತ ಹೇಳ್ತಾನೆ. ಆವಾಗ ಮನೋಜು, ಅಮ್ಮ ಈ ರೂಮ್ ರೊಟೇಷನ್ ಮಾಡೋದು ಬೇಡ ಕಣಮ್ಮ, ನಾವು ಹೋಗಲ್ಲ ಅಂತ ಹೇಳಿದಾಗ, ಯಾಕೆ ಬಂದ್ಬಿಡು, ನೀನು ಯಾವಾಗ್ಲೂ ರೂಮಲ್ಲೇ ಮಲ್ಕೋಬೇಕಾ, ನಾವು ಆಚೆನೇ ಮಲಗಬೇಕಾ ಅಂತಂದಾಗ, ನಾನೊಬ್ಬ ಬಿಸ್ನೆಸ್ ಮ್ಯಾನು, ಸುಸ್ತಾಗಿ ಟಯರ್ಡಾಗಿ ಬಂದಿರ್ತೀನಿ, ಅದಕ್ಕೆ ನನಗೆ ಮಲ್ಕೊಳಕ್ಕೆ ಅಂತ ಒಂದು ರೂಮ್ ಇಲ್ವಾ ಇಲ್ಲಿ ಅಂತ ಹೇಳ್ತಾನೆ. ನನಗೆ ನನ್ನ ರೂಮ್ ಬೇಕು, ನಾನು ಕೊಡಲ್ಲ, ಬೆಳ ಬೆಳಗ್ಗೆ ಎಂತೆಂಥ ಕ್ಲೈಂಟ್ಸ್ ಎಲ್ಲ ಮೀಟ್ ಮಾಡ್ತೀನಿ, ಎಷ್ಟು ಟಯರ್ಡ್ ಆಗಿರುತ್ತೆ, ನಾನೆಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡೋದು, ನಾನು ಮಾತ್ರ ರೂಮ್ ಕೊಡಲ್ಲ ಅಂತಂದಾಗ, ಯಾಕೋ ಇಲ್ಲಿ ಯಾರು ಏನು ಕೆಲಸನೇ ಮಾಡಲ್ವಾ, ಎಲ್ಲರೂ ಕೆಲಸ ಮಾಡೋರೆ ಅಲ್ವಾ ಅಂತ ಹೇಳಿದಾಗ ರಂಗನಾಥ್, ಇರಪ್ಪ ಅವ್ನು ಏನೇನು ಹೇಳ್ತಾನೋ ಎಲ್ಲ ಹೇಳಲಿ ಕೇಳೋಣ ಅಂತಂದಕ್ಕೆ, ನಾನು ನಿಮ್ಮ ಮನೆ ದೊಡ್ಡ ಮಗ ಅಲ್ವಾ ಅಪ್ಪ, ನನಗೆ ಆ ರೂಮ್ ಬೇಕು ಅಂತ ಹೇಳಿದಾಗ, ನೀನು ದೊಡ್ಡ ಮಗ ಅಷ್ಟೇ, ದೊಡ್ಡ ಮನುಷ್ಯನ ಥರ ಮಾತಾಡೋದಂತಕ್ಕೂ ಬರಲ್ಲ ನಿನಗೆ ಅಂತಾನೆ ರಂಗನಾಥ್. ಆಗ ಶಾಂತಿ, ರೀ ಅವನು ದೊಡ್ಡ ಬಿಸ್ನೆಸ್ ಮ್ಯಾನು ರೀ, ಇವಾಗ ಎಂಥ ಕೆಲಸ ಸಿಕ್ಕಿದೆ, ಅವನಿಗೆ ಏನು ಜವಾಬ್ದಾರಿ, ಅವನಿಗೂ ಒಂದು ರೂಮ್ ಬೇಕಲ್ವಾ ಅಂತ ಹೇಳ್ತಾಳೆ ಶಾಂತಿ. ಆವಾಗ ಮೀನಾ, ಎಲ್ಲರೂ ಕೆಲಸ ಮಾಡ್ತಾರಲ್ವಾ ಅತ್ತೆ, ಎಲ್ಲರೂ ಈ ಮನೇಲಿ ಎಲ್ಲರೂ ಹೋಗ್ತಾ ಇದ್ದಾರೆ ದುಡಿಯೋಕ್ಕೆ ಅಂತ ಹೇಳ್ತಾಳೆ. ಸ್ವಲ್ಪ ಅವಕಾಶ ಸಿಕ್ಕರೆ ಸಾಕು ಪುರಾಣ ಓದಕ್ಕೆ ಬರ್ತಾಳೆ, ಸುಮ್ಮನೆ ಇರೇ ಇಲ್ಲಿ ಅಂತಂದಾಗ ರವಿ, ಅದ್ಕೆ ಹೇಳೋದ್ರಲ್ಲಿ ಏನು ತಪ್ಪಿದೆ, ಸೂರ್ಯ ಅದಕ್ಕೇನು ಕೆಲ್ಸಕ್ಕೆ ಹೋಗ್ತಾರೆ, ನಾನು ಶ್ರುತಿನೂ ಕೆಲ್ಸಕ್ಕೆ ಹೋಗ್ತೀವಿ, ರೋಹಿಣಿಯವರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿದಾಗ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರಲ್ವಾ ಅಮ್ಮ, ಎಲ್ಲರೂ ಸುಸ್ತಾಗಿರ್ತೀವಿ ಅಂತ. ಮನೋಜ ಅವ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂತಂದಾಗ, ಏನಪ್ಪ ನೀನು ಹೇಳೋದು, ನೀನು ರೂಮಲ್ಲಿ ಆರಾಮಾಗಿ ಮಲ್ಕೊಂಡಿರ್ತೀಯ, ನಾವು ಆಚೆ ಮಲ್ಗೋದು ಅಂತ ಹೇಳಿದಾಗ, ನಮ್ಮ ಟರ್ಮ್ ಬಂದಾಗ ನಾವು ಹೊರಗೆ ಮಲ್ಗೋದಲ್ವೇನೋ ಅಂತಂತಾಳೆ. ಅವಾಗ ರೋಹಿಣಿ ಮುಂದೆ ಬಂದು, ಶ್ರುತಿ ಅವರು ಅವಾಗೇ ಹೇಳಿದ್ರಲ್ಲ, ಅವ್ರಿಗೆ ಟೈಮ್ ಬಂದಾಗ ನಾವು ಮನೆ ಬಿಟ್ಟು ಹೋಗ್ತೀವಿ, ಅವ್ರ ಮನೇಲಿ ಇರ್ತೀವಿ ಅಂತಂದಾಗ, ಮೀನಾ ಬಂದು ಅವ್ರು ಹೇಳಿದ್ರಷ್ಟೇ, ಹೋಗಿಲ್ಲ ರೋಹಿಣಿ ಅವರೇ ಅಂತ ಹೇಳ್ತಾಳೆ. ಅಲ್ಲೇನು ಭವಿಷ್ಯ ನುಡಿತಾಳೆ, ಮುಂದಿಂದೆಲ್ಲ ಆಗೋದು ಗೊತ್ತು, ದೊಡ್ಡ ಮನುಷ್ಯ ಇವಳು, ಎಲ್ಲ ಹೇಳ್ತಾಳೆ ಮುಂದೆ ಮುಂದೆ ಏನಾಗುತ್ತೆ ಅನ್ನೋದನ್ನ, ಸುಮ್ಮನೆ ಇರೆ ಅಂತಂದಾಗ, ದೊಡ್ಡ ಮನುಷ್ಯ ಆಗ್ಬೇಕು ಅಂತಂದ್ರೆ ರೂಮಲ್ಲೇ ಮಲಗಬೇಕು ಅನ್ನೋದೇನು ಇಲ್ಲ ಅಲ್ಲತ್ತೆ ಅಂತ ಹೇಳ್ತಾಳೆ ಮೀನಾ. ಅಪ್ಪ ಇವನ್ ಚಿಕ್ಕ ವಯಸ್ಸಿಂದನೇ ಇದೇ ಬುದ್ಧಿ ಕಣಪ್ಪ, ಯಾವ್ದು ನೋಡಿದ್ರು ನನಗೆ ಬೇಕು ಅನ್ನೋ ಬುದ್ಧಿ, ಸ್ವಾರ್ಥ ಬುದ್ಧಿ ಇವನಿಗೆ ಅಂತಂದಾಗ, ಏಯ್ ನಂದು ನನ್ನ ಜೀವನ ನನ್ನ ಮಾತು, ನಿನ್ಗೇನೋ ಅದು ಅಂತ ಹೇಳ್ತಾನೆ. ನಿನ್ಗೇನೋ ಗೊತ್ತು ಅಡುಗೆ ಮನೇಲಿ ಕೆಲಸ ಮಾಡೋದಕ್ಕೆ ನಿಂತ್ಕೊಂಡು ಕುಕ್ ಮಾಡ್ತೀಯಾ ಅಂತಂದಾಗ, ನನ್ನ ಪ್ರೊಫೆಷನಲ್ಗೆಲ್ಲ ನೀನು ಕೈ ಹಾಕ್ಬೇಡ ಅಂತ ಹೇಳ್ತಾನೆ. ಹೌದೌದು ಇವನ್ ಕೆಲಸ ತುಂಬ ಕಷ್ಟವಾದದ್ದು, ಇಲ್ಲಿ ನನಗೆ ಹೇಳಕ್ ಬರ್ತಾನೆ ಅಂತ ಹೇಳಿದಾಗ, ಸುಮ್ಮನೆ ಇದ್ಬಿಡು ಮನೋಜ, ನನಗೆ ತಲೆ ಕೆಡಿಸ್ಬೇಡ ಅಂತ ವಾರ್ನಿಂಗ್ ಕೊಡ್ತಾನೆ. ಏನೋ ವಾರ್ನಿಂಗ್ ಕೊಡ್ತೀಯಾ, ಏನೋ ಮಾಡ್ತೀಯಾ ನೀನು ಅಂತ ಮುಂದೆ ಮುಂದೆ ಹೋಗುವಾಗ, ಏನೋ ನಿಂದು ಅಂತ ರವಿನೂ ಮುಂದೆ ಬರ್ತಾನೆ. ಆವಾಗ ಶಾಂತಿ ಮುಂದೆ ಹೋಗ್ಬಿಟ್ಟು, ಏನಕ್ಕೂ ನೀವು ಜಗಳ ಆಡ್ತಿದ್ದೀರಾ ಅಂತಂದಾಗ ರವಿ, ನೋಡಮ್ಮ ಇವನು ಹೇಗೆ ಹೇಳ್ತಿದ್ದಾನೆ, ನನ್ನ ಕೆಲ್ಸದ ಬಗ್ಗೆ ನೀವನೇನು ಮಾತಾಡೋದು ಅಂತ ಹೇಳ್ತಾನೆ. ಆಗ ಸೂರ್ಯ, ಈ ರೂಮ್ಗೋಸ್ಕರನೇ ತಾನೇ ಇಷ್ಟೊಂದು ಜಗಳ, ಏ ಪೆಂಗ್ಯ ನೀನೇ ರೂಮ್ ಇಟ್ಕೋ ಹೋಗು ಅಂತ ಹೇಳ್ತಾನೆ. ಆವಾಗ ಸೂರ್ಯ, ನೀನೇನಕ್ಕೋ ರೂಮೆಲ್ಲ ಬಿಟ್ಕೊಡ್ತೀಯಾ ಇವರಿಗೋಸ್ಕರ ಅಂತ ಕೇಳಿದಾಗ, ಹೋಗ್ಲಿ ಬಿಡಪ್ಪ, ಇನ್ ದೊಡ್ಡ ಮನುಷ್ಯನ್ಗೆ ರೂಮಲ್ಲಿ ಮಲ್ಕೊಂಡ್ರೆ ಅಷ್ಟೇ ನಿದ್ದೆ ಹೋಗೋದು, ಇಲ್ಲೆಲ್ಲ ಮಲ್ಕೊಂಡ್ರೆ ನಿದ್ದೆ ಹೋಗಲ್ಲ, ಹೋಗಿ ಬದುಕೊಳ್ಳಿ ಹೋಗು ಅಂತ ಹೇಳ್ತಾನೆ. ಆವಾಗ ಮೀನನು, ಮಾವ ಅವರೇ ರೂಮ್ ಇರಲಿ ಬಿಡಿ, ನಮಗೆ ಬೇಡ, ನಾವು ಆಚೆನೆ ಮಲಗ್ತೀವಿ ಅಂತ ಅಂತಾಳೆ. ಆವಾಗ ಶಾಂತಿ, ಇವಾಗ್ಲಾದ್ರೂ ಅರ್ಥ ಆಯ್ತಲ್ಲ ನಿಮಗೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಅವ್ರ ಅಪ್ಪಂಗೆ, ಅಪ್ಪ ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಆಚೆನೆ ಮಲಗ್ತೀನಿ, ಹೆಂಗೋ ಆ ಹಾಲ್ ಇದೆಯಲ್ಲ ಆ ಹಾಲಲ್ಲೇ ಮಲಗ್ತೀವಿ, ಈ ದೊಡ್ಡ ಮನುಷ್ಯ ರೂಮಲ್ಲೇ ಮಲ್ಕೊಳ್ಳಿ, ಈ ಚಿಕ್ಕ ಮನುಷ್ಯನೂ ರೂಮಲ್ಲೇ ಮಲ್ಕೊಳ್ಳಿ, ನಾನು ಮಧ್ಯದಲ್ಲಿ ಹುಟ್ಟಿದ್ದೀನಲ್ಲ ಹೇಗೋ ಮಧ್ಯದ್ರಲ್ಲೇ ಮಲ್ಕೊತೀನಿ, ಅಡ್ಜಸ್ಟ್ ಮಾಡ್ಕೊತೀನಿ ಅಂತ ಅಂತಾನೆ. ಆವಾಗ ರಂಗನಾಥ್, ಇದಕ್ಕೆಲ್ಲ ಸಮಸ್ಯೆ ಏನಾದರೂ ಪರಿಹಾರ ಕಂಡುಹಿಡಿಲೇಬೇಕು, ಮೀನಾ ಹೋಗಿ ನೀನು ಪೆನ್ನು ಪೇಪರ್ ತೊಗೊಂಬ ಅಂತ ಹೇಳ್ತಾನೆ. ಯಾಕಪ್ಪ ಅಂತ ಹೇಳಿದಾಗ, ಹೋಗಮ್ಮ ನೀನು ತಗೊಂಬ ಫಸ್ಟು ಅಂತ ಹೇಳಿ. ಆಗ ಶಾಂತಿ, ಏನಕ್ಕೆ ರೀ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಕೇಳಿದಾಗ, ಹೇಳ್ತೀನಿ ಇರೇ ನಿನಗೆ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.